ನಾವೆಲ್ಲ ಹೇಳಿ ಕೇಳಿ ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವರು. ಆದರೂ ಇವತ್ತಿನ ನಮ್ಮ ಭೇಟಿ ಆ ರಾಜಕಾರಣಕ್ಕಿಂತ ಮೇಲೆ ನಿಂತಾಗಬೇಕು ಅಂತ ಹೇಳುವಂಥ ಮನೋಸ್ಥಿತಿ ನಮ್ಮಲ್ಲಿದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಾವು ಬೆಳೆಗಾರರ ಸಮಸ್ಯೆಗಳು ವಿಪರೀತ ಆಗಿರುವಂಥದ್ದು, ಅದು ಕೂಡ ಶೇಕಡ ಅರವತ್ತರಷ್ಟು ರಾಜ್ಯದ ಮಾವು ಬೆಳೆಯುವಂಥ ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆಯಲ್ಲಿ ಕೂಡ ಶೇಕಡ ಅರವತ್ತು ಪರ್ಸೆಂಟ್ ಮಾವು ಬೆಳೆಯುವಂಥ ನಿಮ್ಮ ಶ್ರೀನಿವಾಸಪುರ ತಾಲೂಕು. ಇದರೆಲ್ಲ ರೈತರ ಸಮಸ್ಯೆಗಳನ್ನು ನಾವು ಕಣ್ಣಾರೆ ಕಾಣಬೇಕು ಅಂತ ಹೇಳಿ ಇವತ್ತು ಬಂದಿದ್ದೇವೆ. ಎರಡು ಕಾರಣಗಳಿದೆ. ಒಂದು, ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ರೈತರು ಬೇರೆಯವರು ತಮ್ಮ ಸಮಸ್ಯೆ ಬಗ್ಗೆ ತಿಳಿಸುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಕಳೆದ ವರ್ಷ ಒಂದು ಕೆ ಜಿಗೆ ಹದಿನಾಲ್ಕು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತೆರಡು ರೂಪಾಯಿಯಿಂದ ನಲವತ್ತು ರೂಪಾಯಿವರೆಗಿದ್ದದ್ದು ಈ ವರ್ಷ ಮೂರು ರೂಪಾಯಿಗೆ ಇಳಿದಿರುವಂಥದ್ದು. ಎರಡನೇದಾಗಿ, ವಿಶೇಷವಾಗಿ ಈ ಬಾರಿಯ ಉತ್ಪಾದನೆ ಅದು ಕಳೆದ ಬಾರಿಗಿಂತ ಭಾರಿ ಕಡಿಮೆ, ಅಂದರೆ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಉತ್ಪಾದನೆ ಆಗಿದೆ ಅಂತ ಇವತ್ತು ರೈತರು ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಮೂರನೇದಾಗಿ ಒಂದು ಹೊಸ ರೋಗ ಬಂದಿರುವಂಥದ್ದು. ಅದಕ್ಕೆ ಏನು ಹೇಳ್ತಾರೆ ಆ ರೋಗಕ್ಕೆ?
ಆಂಥ್ರಾಕ್ಸ್ ಆಂಥ್ರಾಕ್ಸ್ ಮಚ್ಚ ಮಚ್ಚ ರೋಗ ಮಚ್ಚ ರೋಗ.
ಆಂಥ್ರಾಕ್ಸ್. ಆ ಆ ರೋಗ ಇದು ಬಂದ ಕಾರಣ ಒಂದು ಮರದಲ್ಲಿ ಒಂದು ಮಾವಿನ ಹಣ್ಣಿಗೆ ಬಂದರೆ ಅದು ಒಂದೆರಡು ಮೂರು ದಿನದಲ್ಲಿ ಎಲ್ಲ ಮಾವಿನ ಕಾಯಿಗಳಿಗೆ ಅದು ತಲ್ ತಲುಪುವಂಥದ್ದು. ಆದ ಕಾರಣ ಇಪ್ಪತ್ತೈದು ಶೇಕಡ ಏನು ಉತ್ಪಾದನೆ ಇತ್ತ ಅದರಲ್ಲಿ ಕೂಡ ಐವತ್ತು ಶೇಕಡದಷ್ಟು ಈ ರೋಗಕ್ಕೆ ಬಲಿಯಾಗಿ ಅದು ಬಿದ್ದು ಹೋಗುವಂಥದ್ದು. ನಾವು ಎರಡು ತೋಟಕ್ಕೆ ಹೋಗಿ ಬಂದೆವು, ಅಲ್ಲಿ ರೈತರ ಜೊತೆ ಸಮಾಲೋಚನೆ ಮಾಡಿ ಬಂದೆವು. ನಮ್ಮ ಇವತ್ತಿನ ಭೇಟಿಯ ಮುಖ್ಯ ಉದ್ದೇಶ ಒಂದು, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರುವಂಥದ್ದು. ಎರಡನೇದಾಗಿ, ನಮ್ಮದೇ ಸರ್ಕಾರ ಕೇಂದ್ರದಲ್ಲಿದೆ, ಅಲ್ಲಿ ಕೂಡ ನಮಗೆ ಜವಾಬ್ದಾರಿ ಇದೆ. ಈ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಸ್ವಲ್ಪ ಬೇರೆ ಬೇರೆ ವ್ಯತ್ಯಾಸಗಳಾಗಬೇಕು, ಅದಕ್ಕೆ ಬೇಕಾಗಿ ಕೇಂದ್ರಕ್ಕೆ ಕೂಡ ನಮ್ಮ ಪತ್ರಗಳನ್ನು ಬರಿಬೇಕು ಅಂತ ಹೇಳುವಂಥ ನಿಶ್ಚಯಗಳನ್ನು ಮಾಡಿ ಅದರ ಹಿಂದೆ ಹೋಗಬೇಕು ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ಳೋದಕ್ಕಾಗಿ ನಾವು ಬಂದಿದ್ದೇವೆ. ತಕ್ಷಣ ಮಾಡಬೇಕಾದಂಥ ಆಗಬೇಕಾದಂಥ ಕೆಲಸಗಳು, ಒಂದು, ರಾಜ್ಯ ಸರ್ಕಾರ ಇಂಟರ್ವ್ಯೂನ್ ಆಗಬೇಕು. ನನಗೆ ಇವತ್ತು ಬಂದವರು ಹೇಳಿದ ಲೆಕ್ಕದಲ್ಲಿ ಒಂದು ವಾರದ ಒಳಗೆ ಸಾಧಾರಣ ಮಾವಿನ ಎಲ್ಲ ಬೆಳೆ ಮುಗೀತದೆ, ಮುಗಿದೋಗುತ್ತೆ. ಅದರ ನಂತರ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅಥವಾ ಇವತ್ತು ಮಾರುಕಟ್ಟೆಗೆ ಬಂದಂಥ ಆ ಮಾರುಕಟ್ಟೆಯಲ್ಲಿರುವಂಥ ಮಾರುಕಟ್ಟೆಗೆ ಬಂದಂಥ ನಿಮ್ಮ ಏನು ಮಾವಿನಕಾಯಿ ಇದೆಯಾ ಅದರ ಮೇಲೆ ತಕ್ಷಣ ಪರಿಹಾರಗಳನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ.
ರಾಜ್ಯ ಸರ್ಕಾರ ಖಂಡಿತವಾಗಿ ಇವತ್ತು ನಮ್ಮ ರೈತರ ಪರವಾಗಿ ಬರಲೇಬೇಕು. ಯಾಕೆ ಅಂತ ಹೇಳಿದರೆ ಇಡೀ ರಾಜ್ಯದಲ್ಲಿ ಹತ್ರ ಹತ್ರ ಒಂದೂವರೆ ಲಕ್ಷ ಹೆಕ್ಟೇರ್ನಲ್ಲಿ ಇವತ್ತು ಯಾವುದು ನಿಮ್ಮ ಮಾವಿನ ಬೆಳೆ ಬೆಳೆಸ್ತಾ ಇದ್ದಾರೆ. ಸುಮಾರು ಮೂರು ಲಕ್ಷ ಕುಟುಂಬಗಳು ಇದರ ಆಧಾರದಲ್ಲೇ ಬದುಕುವಂಥ ಕುಟುಂಬಗಳಿದ್ದಾವೆ. ಆ ಮೂರು ಲಕ್ಷ ಕುಟುಂಬಗಳಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕೋಲಾರದಲ್ಲಿರುವವರು ಇದರಲ್ಲೇ ಬದುಕುವವರು. ಸಾಧಾರಣವಾಗಿ ನಾವು ಈ ಭಾಗ ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು ಈ ಭಾಗದಲ್ಲೆಲ್ಲ ನೋಡಿದರೆ ಕೇವಲ ಇದರಲ್ಲೇ ಬದುಕುವವರಿದ್ದಾರೆ. ಆದ ಕಾರಣ ಅವರಿಗೆ ರಕ್ಷೆ ರಕ್ಷಣೆ ಕೊಡುವಂಥದ್ದು. ಯಾಕೆಂತ ಹೇಳಿದರೆ ನಾವೇನೀಗ ಎಕ್ಸ್ಪೋರ್ಟ್ ಮಾಡುವಂಥ ಹಂತದಲ್ಲಿಲ್ಲ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಶೇಕಡ ಒಂದು ಪರ್ಸೆಂಟ್ ಮಾತ್ರ ಎಕ್ಸ್ಪೋರ್ಟ್ ಆಗ್ತದೆ ಅಂತ ಅಂಕಿಅಂಶಗಳ ಆಧಾರ ನಾವು ತಿಳಿದಿದ್ದೇವೆ. ಸುಮಾರು ಶೇಕಡ ಒಂದು ಇಪ್ಪತ್ತೈದು ರಷ್ಟು ಇಪ್ಪತ್ತೈದು ಪರ್ಸೆಂಟ್ ಉತ್ಪಾದನೆ ಏನಿದೆ ಅದನ್ನು ನಮ್ಮ ರಾಜ್ಯದಲ್ಲಿ ನಾವು ಉಪಯೋಗ ಮಾಡ್ತೇವೆ. ಒಂದು ಉಳಿದಂಥ ಒಂದು ಮೂವತ್ತು ಪರ್ಸೆಂಟ್ನಷ್ಟು ಆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಪಲ್ಪ್ಗೆ ಬಾಕಿ ಕಡೆ ನಾವು ಕೊಡುವಂಥದ್ದು. ಒಂದು ಇಪ್ಪತ್ತೈದು ಪರ್ಸೆಂಟು ನಾವು ಮರದಿಂದಲೇ ಬಿದ್ದು ಹೋಗುವಂಥದ್ದು ಮತ್ತೊಂದು ಆಗುವಂಥದ್ದು ಆಗ್ತಾಯಿತ್ತು. ಆದರೆ ಈ ಬಾರಿ ಅದಕ್ಕಿಂತ ವ್ಯತಿರಿಕ್ತ ಆಗಿದೆ. ಹೇಳಿ ಕೇಳಿ ನನಗೆ ಗೊತ್ತಿಲ್ಲ, ಬಂದಾಗ ರೈತರು ಭಾರಿ ನೋವಿಂದ ಹೇಳಿದರು. ಹಿಂದೆ ಸ್ವಲ್ಪ ಮಟ್ಟಿಗೆ ಈ ಪಲ್ಪಿಂಗ್ ಮತ್ತೊಂದು ಮಾಡುವಂಥದ್ದು ನೆರೆಯ ಆಂಧ್ರ ಪ್ರದೇಶದಲ್ಲಿದ್ದ ಕಾರಣ ಆಂಧ್ರ ಪ್ರದೇಶಕ್ಕೆ ನಮ್ಮಲ್ಲಿಂದ ಸಾಕಷ್ಟು ಇದನ್ನು ಮಾರಾಟ ಮಾಡುವಂಥ ಕೆಲಸ ಕಾರ್ಯಗಳನ್ನು ರೈತರು ಮಾಡ್ತಾಯಿದ್ರು. ಈ ವರ್ಷ ಆಂಧ್ರದವರು ಆಂಧ್ರಕ್ಕೆ ಪ್ರವೇಶ ಆಗದ ರೀತಿಯಲ್ಲಿ ಅಲ್ಲಿಯ ಸರ್ಕಾರ ಅದಕ್ಕೆ ಬೇಕಾದಂಥ ಹೆಜ್ಜೆಗಳನ್ನಿಟ್ಟ ಕಾರಣ ನಮ್ಮ ರಾಜ್ಯದಲ್ಲಿ ಈ ಪಲ್ಪಿಂಗ್ ವ್ಯವಸ್ಥೆಗಳು ಭಾರಿ ಕಡಿಮೆಯಲ್ಲಿರುವಂಥ ಕಾರಣ ರೈತರು ಭಾರಿ ಕಂಗಾಲಾದನ್ನು ನಾವು ಕಂಡಿದ್ದೇವೆ. ಇವತ್ತು ನನಗೆ ಆಂಧ್ರದಿಂದ ನಮ್ಮಲ್ಲಿಗೆ ಬರುತ್ತೆ, ನಮ್ಮಲ್ಲಿಂದ ಆಂಧ್ರಕ್ಕೆ ಹೋಗುವಂಥ ತಡೆಯೊಡ್ಡುವಂಥ ಈ ನೀತಿ ರಾಜ್ಯ ಸರ್ಕಾರ ಪ್ರಥಮತವಾಗಿ ಇದಕ್ಕೆ ನಿನ್ನೆ ಇವತ್ತು ಮಾಡಬೇಕಾಗಿತ್ತು, ನಾವು ನಿನ್ನೆ ಬರಬೇಕು ಅಂತ ಆಲೋಚನೆ ಮಾಡಿದೆವು, ಬರಲಿಕ್ಕೆ ಆಗಲಿಲ್ಲ. ತಕ್ಷಣ ಆಂಧ್ರ ಸರ್ಕಾರದ ಜೊತೆ ಮಾತುಕತೆ ನಡೆಸಿ ತಕ್ಷಣ ಯಾವುದೇ ಮೂಮೆಂಟ್ಗಳನ್ನು ಮಾವಿನ ಹಣ್ಣಿನ ಮಾವಿನ ಕಾಯಿಯನ್ನು ಆ ಕಡೆ ಈ ಕಡೆ ತಗೊಂಡೋಗೋ ಮೂಮೆಂಟನ್ನು ಆ ನಿ ತಡೆಯುವಂಥ ಕೆಲಸ ಕಾರ್ಯಗಳು ಮಾಡದಂಥದ್ದನ್ನು ಮಾಡಬೇಕು. ಖಂಡಿತವಾಗಿಯೂ ಬೇರೆ ರೀತಿಯಲ್ಲಿ ನಾವು ಕೇಂದ್ರದ ಜೊತೆ ಮಾತಾಡಿ ಮತ್ತೊಂದು ಆಗುವಾಗ ಈ ವರ್ಷದ್ದು ಹೋಗಿಬಿಡ್ತದೆ. ಆದ ಕಾರಣ ಈ ವರ್ಷ ನಮಗೇನು ಬೇರೆ ಮಾಡಲಿಕ್ಕೆ ಆಗುವುದಿಲ್ಲ. ಆದ ಕಾರಣ ಇದು ಒಂದು ಪ್ರೈಮರಿ ಅವರು ಮಾಡುವಂಥ ಕೆಲಸ ಕಾರ್ಯಗಳನ್ನು ತಕ್ಷಣ ಮಾಡಬೇಕು. ಎರಡನೇದಾಗಿ ಹೇಳುವಂಥದ್ದು ಇವತ್ತು ಏನು ಅಂತ ಹೇಳಿದರೆ, ಮಾರುಕಟ್ಟೆಗೆ ಬಂದಂಥ ನಿಮ್ಮ ಮಾವಿನ ಆ ಕಾಯಿ ಆಧಾರದಲ್ಲಿ ರೈತನಿಗೆ ಪರಿಹಾರ ಕೊಡಲಿಕ್ಕೆ ಕಷ್ಟ ಆಗ್ಬೋದು. ಆದ ಕಾರಣ ನಮ್ಮದೊಂದು ಒತ್ತಡ ಇದೆ. ಹಿಂದೆ ನಾವು ನೋಡಿದ್ದೇವೆ, ಬೇರೆ ಬೇರೆ ಬೆಳೆಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ರಾಜ್ಯದ ಸರ್ಕಾರಗಳು ತಕ್ಷಣ ಇಂಟರ್ಫಿಯರ್ ಆಗಿ ಅದಕ್ಕೆ ಪರಿಹಾರ ತಗೊಳ್ತಾ ಇತ್ತು. ನಾವು ಈಗ ಒಂದು ಎಕರೆಗೆ ಕನಿಷ್ಠ ಒಂದು ಎಕರೆಯಲ್ಲಿ ಒಂದು ಎಕರೆಗೆ ಕನಿಷ್ಠ ಒಂದು ಎಷ್ಟು ನಾವು ಐ ಐದು ಸಾವಿರದಷ್ಟಾದರೂ ಅದರ ಕಾಸ್ಟ್ ಆಫ್ ಕಲ್ಟಿವೇಶನೇ ನಾವು ಹೇಳುವಂಥದ್ದಲ್ಲ, ಕಾಸ್ಟ್ ಆಫ್ ಕಲ್ಟಿವೇಶನೇ
ಇಪ್ಪತ್ತೈದು ಹೊಸದು ಟನ್ ಟನ್ನಿಗೆ ಸರ್, ಟನ್ನಿಗೆ ಐದು ಸಾವಿರ, ಎಕರೆಗೆ ಹದಿನೈದು ಸಾವಿರ ಕನಿಷ್ಠ.
ಅಲ್ಲ, ಕಾಸ್ಟ್ ಆಫ್ ಕಲ್ಟಿವೇಶನ್ ಸುಮಾರು ಐದು ಸಾವಿರದ ಒಂಬೈನೂರು ಟನ್ನಿಗೆ ಪರ್ ಟನ್ ಅಂತ ಹೇಳುವಂಥದ್ದನ್ನು ನಮ್ಮ ಇವರು ಹೇಳಿದ್ದಾರೆ.
ಟನ್ನಿಗೆ ಟನ್ನಿಗೆ
ಯಾರು
ಕೃಷಿ ಬೆಲೆ ಅಲ್ಲಲ್ಲ ಅಲ್ಲ ರೀ, ಕೃಷಿ ಬೆಲೆ ನಿಗದಿ
ಅಲ್ಲ, ಇವರು ನಮ್ಮ ಕಾಸ್ಟ್ ಕಾಸ್ಟ್ ಇದು ಮಾಡುವಂಥವ್ರು, ಬೆಲೆ ನಿಗದಿ ಮಾಡುವವರೇ ಹೇಳಿದ್ದಾರೆ ಐದು ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ ಆಗುತ್ತೆ ಒಂದು ಟನ್ನಿಗೆ ಅಂತೇಳಿ.
ಕೃಷಿ ಕೃಷಿ ಬೆಲೆ ನಿಗದಿ ಆಯೋಗ ಆಯೋಗದವರು.
ಇವತ್ತು ಒಂದು ಎಕರೆಯಲ್ಲಿ ಎರಡು ಮೂರು ಟನ್ನಷ್ಟು ಬೆಳೆಯುವಂಥ ಕೆಲಸ ಕಾರ್ಯಗಳಾಗ್ತದೆ ಅಂತ ನಾವು ಕೇಳಿದ್ದೀವಿ, ಆ ಮೂರು ಟನ್ನು. ಆದ ಕಾರಣ ಒಂದು ಎಕರೆಗೆ ಕನಿಷ್ಠ ಒಂದು ಎಕರೆಗೆ ಆ ಕ ಒಂದು ಧಾರಣೆಯನ್ನು ಫಿಕ್ಸ್ ಮಾಡಿ ಒಂದು ಹದಿನೈದು ಸಾವಿರದವರೆಗೆ ಪರ್ ಎಕರೆ ಕಂಪೆನ್ಸೇಷನ್ ಕೊಡುವಂಥದ್ದನ್ನು ರಾಜ್ಯ ಸರ್ಕಾರ ಮಾಡಬೇಕು. ಇದರಿಂದಾಗಿ ಬೆಳೆಗಾರನಿಗೆ ಲಾಭ ಇಲ್ಲ ಇದ್ದರೂ ತಾನು ಖರ್ಚು ಮಾಡಿದ ದುಡ್ಡಾದರೂ ಅವನ ಕೈಗೆ ಬಂದು ಅವ ಬದುಕಲಿಕ್ಕೆ ಸಾಧ್ಯ ಆಗುವಂಥ ಒಂದು ವ್ಯವಸ್ಥೆ ಆಗ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದ ಕಾರಣ ನಾವೆಲ್ಲ ಇಲ್ಲಿ ಕೂತ್ಕೊಂಡು ರೈತರ ಜೊತೆ ಮಾತಾಡಿದ ಮೇಲೆ ನಾವು ರಾಜ್ಯ ಸರ್ಕಾರವನ್ನು ಆಗ್ರಹ ಮಾಡ್ತೇವೆ, ಒಂದು ಹದಿನೈದು ಸಾವಿರದಷ್ಟು, ಹನ್ನೆರಡರಿಂದ ಹದಿನೈದು ಸಾವಿರದಷ್ಟು ಅವರು ಒಂದು ರೈತನಿಗೆ ಪರ್ ಎಕರೆ ಕಂಪೆನ್ಸೇಷನ್ ಕೊಡುವಂಥದ್ದನ್ನು ಮಾಡಬೇಕು ತಕ್ಷಣ ಅಂತ ಹೇಳುವಂಥದ್ದು. ಒಂದಷ್ಟು ಲಾಂಗ್ ಟರ್ಮ್ ಯೋಜನೆಗಳ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಇಲ್ಲ ಇದ್ದರೆ ಮತ್ತೆ ಬ ಬರುವ ವರ್ಷ ಇವತ್ತು ಬರ್ತೇವೆ, ನಾವು ಮಾತಾಡ್ತೇವೆ, ಹೋಗ್ತೇವೆ, ಸರ್ಕಾರಗಳು ಏನೋ ಆ ಒಂದು ಕ್ರಾಪ್ ಟೈಮ್ ಮುಗೀತು ಅಂತ ಹೇಳಿ ಸುಮ್ಮನೆ ಕೂತ್ಕೊಳ್ಳುವಂಥದ್ದು ಆಗಬಾರ್ದು. ಇದರ ಬಗ್ಗೆ ರಾಜ್ಯ ಸರ್ಕಾರಗಳು ನಿಗದಿತವಾಗಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಲಿಕ್ಕೆ ಆಗದಂಥ ಪರಿಸ್ಥಿತಿ ಇದೆ. ಯಾಕೆಂತಂದರೆ ಆ ಲಿಸ್ಟಲ್ಲಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡುವಂಥ ಲಿಸ್ಟಲ್ಲಿ ಮಾವಿನ ಆ ಕಾಯಿ ಈಗ ಎಂಟ್ರಿ ಆಗಲಿಲ್ಲ. ಆದರೆ ಅದರಲ್ಲಿ ಇದೊಂದು ಆಹಾರ ಉತ್ ವಸ್ತು ಆದ ಕಾರಣ ಅದನ್ನು ಸೇರಿಸೋದಕ್ಕೆ ಏನು ತೊಂದರೆ ಆಗೋದಿಲ್ಲ. ನಾನು ನೋಡಿದೆ, ನಾನು ಸ್ವತಃ ಒಬ್ಬ ಅಡಿಕೆ ಬೆಳೆಗಾರ ಆಗಿ ಒಂದು ಕಾಲದಲ್ಲಿ ಅಡಿಕೆ ಬೆಳೆ ಅದು ಮೂವತ್ತು ರೂಪಾಯಿಗೆ ಬಿದ್ದಾಗ ಬಿದ್ದಂಥ ಸಂದರ್ಭದಲ್ಲಿ ನಾವೆಲ್ಲ ಭಾರಿ ದೊಡ್ಡ ಹೋರಾಟಗಳನ್ನು ಮಾಡಿ ಅದಕ್ಕೆ ಒಂದು ಸರ್ಕಾರದಿಂದ ಅದರ ಇಂಪೋರ್ಟ್ ಡ್ಯೂಟಿಯನ್ನು ಕಡಿಮೆ ಮಾಡುವಂಥದ್ದು, ಜಾಸ್ತಿ ಮಾಡುವಂಥದ್ದು, ಅಥವಾ ಬೇರೆ ವ್ಯವಸ್ಥೆಗಳನ್ನು ಬಗ್ಗೆ ನೋಡುವಂಥದ್ದು, ಇದನ್ನೆಲ್ಲವನ್ನು ಮಾಡುವಂಥದ್ದನ್ನು ಮಾಡಿದ್ದೇವೆ. ಅದರ ಕಾರಣ ಕೇಂದ್ರದ್ದು ಸ್ವಲ್ಪ ಜವಾಬ್ದಾರಿ ಇದೆ. ಇನ್ನು ಮೂರನೇದಾಗಿ ನಮ್ಮದೊಂದು ವಿನಂತಿ ಇದೆ, ನಾವೇ ಅದನ್ನು ಟೇಕಪ್ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರ ಒಂದು ಪತ್ರಗಳನ್ನು ಬರಬೇಕು ಕೇಂದ್ರ ಸರ್ಕಾರಕ್ಕೆ. ಈಗ ಪಲ್ಪ್ಗೆ ಹದಿಮೂ ಹನ್ನೆರಡು ಪರ್ಸೆಂಟು ಜಿ ಎಸ್ ಟಿ ಇದೆ, ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಇದೆ. ಪ್ರಾಯಶಃ ಇವತ್ತಿನ ಈ ಬೆಳೆಗಾರರ ಸಮಸ್ಯೆಗಳನ್ನು ನೋಡಿ ಇದನ್ನು ಗಂಭೀರವಾಗಿ ಪರಿಗಣನೆ ಮಾಡಿ ಈ ಜಿ ಎಸ್ ಟಿಯನ್ನು ರದ್ದು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಸರ್ಕಾರ ಪ್ರಪೋಸಲ್ಗಳನ್ನು ಮುಂದುವರಿಬೇಕು, ಮುಂದಿಡಬೇಕು. ನಮ್ಮ ಪಾರ್ಟಿ ನಾವು ಅದಕ್ಕೆ ಬೇಕಾದಂಥ ಸಹಕಾರಗಳನ್ನು ಕೇಂದ್ರದಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟು, ಫೈನಾನ್ಸ್ ಡಿಪಾರ್ಟ್ಮೆಂಟು ಇವ್ರ ಜೊತೆ ಮಾತಾಡಿಕೊಂಡು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಈ ರೀತಿ ಒಂದಷ್ಟು ತಕ್ಷಣ ವ್ಯವಸ್ಥೆಗಳಾಗದಿದ್ದರೆ ರೈತ ಭಾರಿ ಕಂಗಾಲಾಗುವಂಥ ಸಾಧ್ಯತೆ ಇದೆ. ಯಾಕಂತ ಹೇಳಿದರೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ರೈತ ಆತ್ಮಹತ್ಯೆಗೆ ಹೋಗುವಂಥದ್ದನ್ನೆಲ್ಲ ನಾವು ನೋಡಿದ್ದೇವೆ. ಮತ್ತು ಅದು ಮರುಕಳಿಸುವಂಥ ವ್ಯವಸ್ಥೆಗಳಾಗಬಾರ್ದು. ಅದಕ್ಕೆ ಬೇಕಾಗಿ ಈ ಮೂರು ನಾಲ್ಕು ಹೆಜ್ಜೆಗಳನ್ನು ತಗೊಳ್ಳುವಂಥದ್ದು ಮಾಡಬೇಕು. ಪರ್ ಎಕರೆ ಒಂದು ಹನ್ನೆರಡರಿಂದ ಹದಿನೈದು ಸಾವಿರದಷ್ಟು ಈ ವರ್ಷದ ಕಂಪೆನ್ಸೇಷನ್ ಕೊಡಬೇಕು. ಎರಡನೇದಾಗಿ ಪಲ್ಪ್ ಏನು ಇವತ್ತು ಬೇಕಾದಂಥ ಎಂಥದ್ದು ಇಂಡಸ್ಟ್ರಿ ಇದೆ, ಅದು ಕರ್ನಾಟಕದಲ್ಲಿ ಕಡಿಮೆ ಇದೆ. ಒಂದು ರಾಜ್ಯ ಸರ್ಕಾರವೇ ಸರ್ಕಾರದ ವತಿಯಿಂದಲೇ ಪಲ್ಪಿಂಗ್ ವ್ಯವಸ್ಥೆಗಳನ್ನು ಮಾಡುವಂಥ ಹೊಸ ಯೋಜನೆಗಳನ್ನು ಹಾಕ್ಕೊಳ್ಬೋದು. ಭಾರಿ ದೊಡ್ಡ ಸಂಗತಿ ಅಲ್ಲ ಇದು. ಎರಡನೇದಾಗಿ ಒಂದು ವೇಳೆ ಆಗಲಿಲ್ಲ ಅಂತಾದರೆ ಪ್ರೈವೇಟ್ ಪ್ಲೇಯರ್ಸ್ ತುಂಬ ಇಂಟ್ರೆಸ್ಟಲ್ಲಿದ್ದಾರೆ. ಆದರೆ ಪ್ರೈವೇಟ್ ಪ್ಲೇಯರ್ಸಿಗೆ ಬೇಕಾದಂಥ ಆ ಸಹಕಾರಗಳನ್ನು, ಸೌಲಭ್ಯಗಳನ್ನು ಎಲ್ಲವನ್ನು ಕೊಡುವಂಥದ್ದನ್ನು ಮಾಡಬೇಕು. ಈ ಭಾಗದಲ್ಲಿ ಒಂದೇ ಇರುವುದಾ ಅಲ್ಲ, ಪಲ್ಪಿಂಗ್ ಎರಡೇ ಇರುವಂಥದ್ದು.
ಎರಡು ಎರಡು
ಪ್ರಾಯಶಃ ಅದು ಕೂಡ ಒಂದು ದಿನಕ್ಕೆ ಎಷ್ಟು ಇನ್ನೂರು ಟನ್ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು.
ಇನ್ನೂರು ಟನ್ ನೋಡಿ.
ಇಲ್ಲಿ ಆಗುವಂಥ ಉತ್ಪಾದನೆ ಸುಮಾರು ನನಗೆ ತಿಳಿದ ಮಟ್ಟಿಗೆ ಈ ತಾಲೂಕಿನಲ್ಲಿ ಸುಮಾರು ಎರಡು ಲಕ್ಷದ ಹದಿನೈದು ಸಾವಿರ ಟನ್ನಿನಷ್ಟು ಉತ್ಪಾದನೆ ಆಗುತ್ತೆ. ಆದ ಕಾರಣ ಇದನ್ನೆಲ್ಲವನ್ನು ಪಲ್ಪ್ ಮಾಡಬೇಕಾದ್ರೆ ಬೇರೆ ಬೇರೆ ಇವತ್ತು ಯುವಕರು ತುಂಬ ಮುಂದೆ ಬರುವವರಿದ್ದಾರೆ. ಅವರಿಗೆ ಇದಕ್ಕೆ ಸಬ್ಸಿಡಿ ಬಾಕಿದ್ದನ್ನು ಕೊಟ್ಟು ಈ ಒಂದು ವ್ಯವಸ್ಥೆಗೆ ಪೂರಕವಾದಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇದು ನಾವು ಯಾವುದೇ ರೀತಿಯಲ್ಲಿ ಕೂಡ ಬೇರೆ ದೃಷ್ಟಿಕೋನದಿಂದ ಮಾತಾಡದೆ ರೈತರ ಹಿತದೃಷ್ಟಿಯಿಂದ ನಾವು ಮಾತಾಡ್ತಾ ಇದ್ದೇವೆ. ಕೊನೆಯದಾಗಿ ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ನಾವು ನಿನ್ನೆ ಬರಬೇಕಾಗಿತ್ತು, ನಿನ್ನೆ ಬರಲಿಕ್ಕೆ ಆಗಲಿಲ್ಲ ಬೇರೆ ಕಾರಣದಿಂದ. ನಾವು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಸೊ ಇದೊಂದು ಅವಕಾಶ. ನಾವು ಮೊನ್ನೆಯಿಂದ ಮೇಲೆ ಪತ್ರಗಳನ್ನು, ನಾರಾಯಣ ಸ್ವಾಮಿ ಪತ್ರಗಳನ್ನೆಲ್ಲ ಮುಖ್ಯಮಂತ್ರಿಯವರಿಗೆ ಬಾಕಿಯವರಿಗೆಲ್ಲ ಮೊನ್ನೆ ಬರೆದು ಎಲ್ಲವನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾರಾಯಣ ಸ್ವಾಮಿ ಅವರು ಮಾಡಿದ್ದಾರೆ. ಸರ್ಕಾರ ಕೂಡ ನಾನೀಗ ಎ ಪಿ ಎಮ್ ಸಿಯ ನಿಮ್ಮ ಇಲ್ಲಿಯ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿದೆ. ಅವರು ಹೇಳಿದರು ಈಗಾಗಲೇ ನಮ್ಮಿಂದ ಒಂದಷ್ಟು ಮಾಹಿತಿಯನ್ನು ಸರ್ಕಾರ ತಗೊಂಡಿದೆ ಅಂತ ಹೇಳುವಂಥದ್ದನ್ನು ಹೇಳಿದರು. ಆದ ಕಾರಣ ನಾಳೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಇದಕ್ಕೆ ಒಂದು ತಾತ್ಕಾಲಿಕವಾದಂಥ ಪರಿಹಾರಗಳನ್ನು ಕೊಟ್ಟು ಲಾಂಗ್ ರೇಂಜ್ ಸೊಲ್ಯೂಷನ್ಸ್ ಅದನ್ನು ಮತ್ತೆ ಕೊಡುವಂಥದ್ದನ್ನು ಮಾಡುವಂಥದ್ದನ್ನು ಮಾಡಬೇಕು. ಆದ ಕಾರಣ ನೀವು ಸ್ವಲ್ಪ ಹೆಚ್ಚು ಸಹಕಾರಗಳನ್ನು ಮಾಡಬೇಕು. ಇವತ್ತು ಮಾಧ್ಯಮದವರು ಇದನ್ನು ಹೈಲೈಟ್ ಮಾಡಿ ಜೋರಾಗಿ ಇವತ್ತು ಮಾಡಿದರೆ ನಾಳೆ ಬೆಳಿಗ್ಗೆ ಏನಾದರೂ ಆಗ್ಬೋದು. ಇವತ್ತೊಂದು ಮೀಟಿಂಗ್ ಕೂಡ ನಡೀತಾ ಇದೆ ಅಂತ ನನ್ನ ಗಮನಕ್ಕೆ ಬಂತದ್ದು. ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೆ ಗೊತ್ತಿಲ್ಲ. ಸನ್ಮಾನ್ಯ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಈ ಭಾಗದ ಶಾಸಕರುಗಳನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಾನು ಅವರಿಗೆ ಆಗ್ರಹ ಮಾಡ್ತೇನೆ. ನಿಮಗೆ ದೇವರು ಒಳ್ಳೆ ಬುದ್ಧಿಯನ್ನು ಕೊಡಲಿ, ಒಳ್ಳೆ ಶಕ್ತಿಯನ್ನು ಕೊಡಲಿ, ನಾಳೆ ಕ್ಯಾಬಿನೆಟ್ನಲ್ಲೇ ಒಂದು ಇದನ್ನು ಪರಿಹಾರ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿ ಅಂತ ಹೇಳುವಂಥ ಆಗ್ರಹವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಕೇಂದ್ರ ಸರ್ಕಾರಕ್ಕೆ ಏನಾದ್ರು
ಸರ್, ಈಗಾಗಲೇ ನಾನು ಹೇಳಿದೆ, ಕೇಂದ್ರ ಸರ್ಕಾರ ಜಿ ಎಸ್ ಟಿ ನನಗೆ ನಮ್ಮ ಮಾರುಕಟ್ಟೆಯಲ್ಲಿ ನಾವು ಇದು ಇವರಲ್ಲಿ ಹೋದೆವು, ಎಲ್ಲಿಗೆ ಟ್ರೇಡರ್ಸಲ್ಲಿ ಹೋದೆವು. ಅವ್ರು ಹೇಳಿದ್ರು, ಸರ್ ಇದು ಒಂದು ಆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಯನ್ನು ಕಡಿಮೆ ಮಾಡಿದರೆ ಆಟೋಮೆಟಿಕ್ ಈ ಪರ್ಚೇಸ್ ಮತ್ತು ಪಲ್ಪಿಂಗು ಇದಕ್ಕೆ ಜಾಸ್ತಿ ಒಂದು ಆದ್ಯತೆ ಸಿಗ್ತದೆ. ಆದ ಕಾರಣ ಇದನ್ನು ಕೇಂದ್ರದಿಂದ ಮಾಡಿಸಬೇಕು ಅಂತ ಹೇಳುವಂಥದ್ದನ್ನು ಅವರು ಕೂಡ ಹೇಳಿದರು. ನಾನು ಕೂಡ ನಾಳೆ ಪತ್ರ ಬರಿತೇನೆ, ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರದ ಮಂತ್ರಿಗಳಿಗೆ ಪತ್ರವನ್ನು ಬರಿತೇನೆ. ಅವರು ಒಂದು ಅಲ್ಲಿಂದ ಪ್ರಪೋಸಲ್ ಮುಂದುವರಿಸಿದರೆ ನಾವು ಅವರ ಜೊತೆ ಬೇಕಾದರೂ ಹೋಗಿ ಕೇಂದ್ರದಲ್ಲಿ ಅದನ್ನು ಪರಿಹಾರ. ಈ ಕೆಲವು ಸಂದರ್ಭದಲ್ಲಿ ನಾವು ಈ ರಾಜಕಾರಣಕ್ಕಿಂತ ಸ್ವಲ್ಪ ಮೇಲೆ ನಿಂತು ಕೆಲಸ ಮಾಡಬೇಕು. ನಿಮಗೆ ಗೊತ್ತಿದೆ, ಎತ್ತಿನಹೊಳೆ ಎತ್ತಿನಹೊಳೆ ಯೋಜನೆ ನಾನು ದಕ್ಷಿಣ ಕನ್ನಡದಿಂದ ಬಂದವ, ಅಲ್ಲಿ ಹೋದರೆ ಬ್ಲ್ಯಾಕ್ ಫ್ಲಾಗ್ ತೋರಿಸ್ತಾರೆ.
ಇಲ್ಲಿ ಬಂದ್ರೆ ಸರ್
ಇಲ್ಲಿ ಬಂದರೆ ಏನು ಭಾರಿ ಪ್ರೀತಿ ತೋರಿಸಲಿಲ್ಲ, ಆದರೂ ಪರವಾಗಿಲ್ಲ. ನನಗೆ ಪ್ರೀತಿ ದ್ವೇಷಗಳದ್ದಲ್ಲ, ನಾವು ಕೆಲಸ ಆಗಬೇಕು, ಯಾವ ಊರಿಗೆ ಏನಾಗಬೇಕು ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕು. ನನಗೆ ಅನಿಸ್ತದೆ ಇವತ್ತು ರಾಜ್ಯ ಸರ್ಕಾರ ಈ ಕೆಲಸಗಳ ಅವರಿಗೆ ಕಂಪೆನ್ಸೇಷನ್ ಕೊಡುವಂಥದ್ದು, ತಾತ್ಕಾಲಿಕ ಪರಿಹಾರ ವ್ಯವಸ್ಥೆ ಮಾಡುವಂಥದ್ದು, ಕೇಂದ್ರಕ್ಕೆ ಪತ್ರಗಳನ್ನು ಬರೆಯುವಂಥದ್ದು, ಎಲ್ಲವನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾವು ಪೂರ್ಣ ಸಹಕಾರಗಳನ್ನು ಕೊಡ್ತೇವೆ ಅಂತ ಹೇಳುವಂಥದ್ದು.
ಸುಗ್ಗಿ ಇನ್ನೇನು ಹದಿನೈದು ದಿನಗಳಲ್ಲಿ ಮುಗ್ದೇ ಹೋಗುತ್ತೆ ಸರ್ ಮಾವಿಂದು. ಪ್ರತಿ ಸಲ ಯುದ್ಧಾಭ್ಯಾ ಯುದ್ಧ ಸಂದರ್ಭದಲ್ಲಿ ಶಸ್ತ್ರಾಭ್ಯಾಸ ಮಾಡ್ದಂಗೆ ಆಗ್ತಾ ಇದೆ.
ಸರ್, ಇದು ನಾನು ನಿಮ್ಮ ನಾವು ರಾಜಕಾರಣಿಗಳು ಎಲ್ಲರೂ ಹೀಗೆ, ಅವರು ಅಂತಲ್ಲ, ನಾವು ಹಂಗೆ ಏನಾದರೂ ವ್ಯತ್ಯಾಸಗಳಾದಾಗ ಆ ಟೈಮಿಗೆ ಒಮ್ಮೆ ಹೋಗಿ ಬರುವಂಥದ್ದು, ಆಮೇಲೆ ಮೆಲ್ಲಗೆ ಮೆಲ್ಲಗೆ ಮಾಡುವಂಥದ್ದು ಮಾಡ್ತೀವಿ.
ಸರ್, ಇದರಲ್ಲಿ ವ್ಯಾಪಾರಸ್ಥರು ಜಾಸ್ತಿ ಇದ್ದಾರೆ ಸರ್.
ಸೋಮ ಸೋ ಸುಮ್ಮನೆ ಆಯಿತು. ಒಂದು ಇದರಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈ ಮೂರು ಅದೇ ನಾನು ಹೇಳಿದೆ ಅಲ್ಲ, ಒಂದು ವಾರದೊಳಗೆ ಇದು ಮುಗೀತದೆ. ತಾವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ರೈತರು ಹೇಳಿದರೆ ಮೂರ್ನಾಲ್ಕು ದಿನದಲ್ಲಿ ಮುಗಿದೇ ಬಿಡ್ತದೆ ಸರ್, ಏನಾಗೋದಿಲ್ಲ, ಉಳಿಯೋದಿಲ್ಲ. ಈ ಪರ್ ಎಕರೆಗೆ ನೀವು ಕಂಪೆನ್ಸೇಷನ್ ಕೊಟ್ಟರೆ ಸ್ವಲ್ಪ ದಿನ ಹೆಚ್ಚು ಕಡಿಮೆ ಆದರೂ ಅದನ್ನು ಅಸೆಸ್ಮೆಂಟ್ ಮಾಡಿ ಕೊಡುವಾಗ ಅವರಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ತೀರ್ಮಾನಗಳನ್ನು ತಕ್ಷಣ ತಗೊಳ್ಬೇಕು. ಮಂಡಿಯಲ್ಲಿ ಆಗುವಂಥ ವ್ಯವಹಾರಗಳ ಕಡೆ ಗಮನ ಹರಿಸುವಂಥದ್ರಲ್ಲಿ ಒಂದು ಇಂಪಾರ್ಟೆಂಟ್ ಏನು ಅಂತ ಹೇಳಿದರೆ, ಪಕ್ಕದ ಆಂಧ್ರ ಪ್ರದೇಶಕ್ಕೆ ಮತ್ತೊಂದು ಕಡೆ ಪಲ್ಪಿಂಗಿಗೆ ಹೋಗುವನ್ನು ಸ್ಟಾಪ್ ಮಾಡ್ತಾರಲ್ಲ, ಅದನ್ನು ತಕ್ಷಣ ಇವತ್ತೇ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯವರ ಜೊತೆ ಬಾಕಿಯವ್ರ ಜೊತೆ ಮಾತಾಡಿಕೊಂಡು ಮೂವ್ಮೆಂಟಿಗೆ ಮಾಡಬಾರ್ದು, ಏನು ತೊಂದರೆ. ಅವರದ್ದು ಇವತ್ತು ಅರವತ್ತು ಲಾರಿ ಇಲ್ಲಿ ಬಂದಿದೆ ಅಂತೆ. ಅರವತ್ತು ಲಾರಿ ಆಂಧ್ರದವ್ರದ್ದು ಇಲ್ಲಿ ಬರ್ಬೋದು, ನಮ್ಮವ್ರದ್ದು ಇಲ್ಲಿಂದ ಅಲ್ಲಿಗೆ ಯಾಕೆ ಹೋಗಬಾರ್ದು? ರೈತ ಯಾರಿಗೆ ಸೇಲ್ ಮಾಡಬೇಕೋ ಮತ್ತೊಂದು ಮಾಡಬೇಕೋ ಅದು ಅವನಿಗೆ ಬಿಟ್ಟಿರುವಂಥದ್ದು. ನಮ್ಮ ಎ ಪಿ ಎಮ್ ಸಿಗೆ ಅಮೆಂಡ್ಮೆಂಟ್ ಬಂದ ಮೇಲೆ ಎ ಪಿ ಎಮ್ ಸಿಯಲ್ಲೇ ಮಾಡಬೇಕು ಅಂತಲ್ಲ, ಎಲ್ಲಿ ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದಿದೆ. ಆದ ಕಾರಣ ಇದನ್ನೊಂದು ಗಂಭೀರದಿಂದ ತಗೊಂಡು, ಯಾಕಂತ ಹೇಳಿದರೆ ನಾನು ನೋಡಿದೆ ನಮ್ಮ ಮಾವು ಬೆಳೆಗಾರರಿಗೆ ಬೇರೆ ಯಾವುದೇ ಬೆಳೆ ಇಲ್ಲ, ಅದೊಂದೇ ಬೆಳೆ. ಈ ವರ್ಷ ಏನಾದರೂ ಸಿಕ್ಕಿದರೆ ಬರುವ ವರ್ಷ ಈಲ್ಡಾಗುವವರೆಗೆ ಅದರಲ್ಲೇ ಜೀವನ ಸಾಗಿಸುವಂಥ ದಯನೀಯ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಆದ ಕಾರಣ ಇದರ ಬಗ್ಗೆ ನಾವು ಸ್ವಲ್ಪ ಹೆಚ್ಚು ಗಂಭೀರತೆಯಿಂದ ಇದು ಮಾಡಬೇಕು. ಎರಡು ಸಾವಿರದ ಎಂಟರಲ್ಲೇ ನಮ್ಮ ಬೋರ್ಡ್ ಆಯಿತು, coffee board, coconut board, coir board, tea board, ಇದರ ಹಾಗೆ ಭಾರಿ ಯಶಸ್ವಿಯಾಗಿ ರೈತರ ಕಡೆ ಗಮನ ಹರಿಸುವಂಥ ವ್ಯವಸ್ಥೆ ಆ ಬೋರ್ಡಿಂದ ಆಗಲಿಲ್ಲ. ಆ ಬೋರ್ಡಿಗೆ ಕೂಡ ಸ್ವಲ್ಪ ಜೀವ ತುಂಬಬೇಕು. ಆ ಬೋರ್ಡು ಆಗಾಗ ಬಂದು ಏನು ಎಂಥದ್ದು ಈ ರೋಗ ಇಂಥದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಆ ವಿಜ್ಞಾನಿಗಳನ್ನು ಮತ್ತೊಬ್ಬರನ್ನು ತರಿಸಿದರೆ ಅದು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಂಥದ್ದನ್ನು ನಾನು ನಿಮ್ಮ ಮುಖಾಂತರ, ನೀವು ಇವತ್ತು ಸ್ವಲ್ಪ ಜೋರಾಗಿ ಮಾಡಿದರೆ ಅವರು ಸ್ವಲ್ಪ ಎಚ್ಚೆತ್ತುಕೊಳ್ಳೋದು ಬೇಗ ಆಗುತ್ತೆ. ಆದ ಕಾರಣ ಆ ಕೆಲಸವನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ಕೂಡ ವಿನಂತಿ ಮಾಡಿಕೊಳ್ಳಿ.